ಜೀವನ ಒಂದು ಕವನದಂತೆ, ಅರಿತು ನಡೆದರೆ ಹೂವಿನಂತೆ, ಮರೆತು ನಡೆದರೆ ಮುಳ್ಳಿನಂತೆ, ಸರಿಯಾಗಿ ತಿಳಿದು ನಡೆದರೆ ಬಾಳು ಸವಿಜೇನಿನಂತೆ. ಜಗತ್ತಿನಲ್ಲಿ ಅನೇಕ ಸಮಸ್ಯೆಗಳಿಗೂ ಇವತ್ತಿಗೂ ಉತ್ತರ ಸಿಕ್ಕಿಲ್ಲ. ಆದರೆ ಜಗತ್ತು ಬೆಳೆಯುವುದು ನಿಂತಿಲ್ಲ. ಏಕೆಂದರೆ ಕಾಡುವ ಪ್ರಶ್ನೆಗಿಂತ ಕಾಪಾಡುವ ಶಕ್ತಿ ಬಲಿಷ್ಠವಾಗಿದೆ. ಪೆಟ್ಟು ತಿಂದಿದ್ದಕ್ಕೆ ಕಲ್ಲು ವಿಗ್ರಹ ಆಯ್ತು. ಆದರೆ ಪೆಟ್ಟು ಕೊಟ್ಟ ಸುತ್ತಿಗೆ ಸುತ್ತಿಗೆ ಆಗಿಯೇ ಉಳಿಯಿತು. ಹಾಗೆ ನೋವು ಕೊಡುವವರು ಹಾಗೇ ಉಳಿಯುತ್ತಾರೆ, ನೋವನ್ನು ಉಂಡವರು ಜ್ಞಾನಿ ಆಗುತ್ತಾರೆ. ಗಳಿಸಿದ ಧನ ಚಿರವಲ್ಲ, ಪಡೆದ ಅಧಿಕಾರ ಸ್ಥಿರವಲ್ಲ, ಏರಿದ ಅಂತಸ್ತು ಶಾಶ್ವತವಲ್ಲ, ಸಂತಸ ಸಂಭ್ರಮಗಳು ಸಕಲವೂ ನಶ್ವರ. ಮಾಡಿದ ಸತ್ಕಾರ್ಯ ಮೆರೆದ ಔದಾರ್ಯ ಆನಂದಿಸಿ, ಅನುಭವಿಸಿದ ನೆನಪುಗಳ ಮಾಧುರ್ಯ ಎಂದಿಗೂ ಅಜರಾಮರ. ಕಾಗೆ ಕಪ್ಪು ಬಣ್ಣವಾದರೂ ಹಂಚಿ ತಿನ್ನುವ ಮನಸ್ಸಿದೆ. ಬದುಕುವುದಕ್ಕೆ ಬೇಕಾಗಿರೋದು ಬಣ್ಣವಲ್ಲ, ಬಣ್ಣ ಬದಲಿಸದೆ ಇರುವ ಗುಣ. ನಿಧಾನವಾಗಿ ಬೆಳೆಯುವವರನ್ನು ನೋಡಿ ನಗಬೇಡಿ, ಏಕೆಂದರೆ ಓಡುವ ಮೊಲಕ್ಕಿಂತ ಆಮೆಗೆ ಆಯುಷ್ಯ ಜಾಸ್ತಿ. ಕಟುಕರಿಗೆ ಕನಿಕರ ತೋರಿಸಬಾರದು, ಅಯೋಗ್ಯರಿಗೆ ಸಹಾಯ ಮಾಡಬಾರದು, ನೋಯಿಸಿದವರನ್ನು ಎಂದಿಗೂ ಮರೆಯಬಾರದು. ನಮಗೆ ಬೆಲೆ ಕೊಡದವರ ಸನಿಹ ಇರಬಾರದು, ಮಾತು ತಪ್ಪಿದವರನ್ನು ಮತ್ತೆ ನಂಬಬಾರದು, ಯಾರನ್ನೂ ನಂಬಿ ಬದುಕಬಾರದು, ತಂದೆ ತಾಯಿಯ ದುಡ್ಡಲ್ಲಿ ಶೋಕಿ ಮಾಡಬಾರದು. ದಾನ ಕೊಟ್ಟ ಮೇಲೆ ಹೇಳಿಕೊಳ್ಳಬಾರದು. ಹತ್ತಿದ ಮೇಲೆ ಏಣಿಯನ್ನು, ದಾಟಿದ ಮೇಲೆ ದೋಣಿಯನ್ನು ಯಾವತ್ತೂ ಮರೆಯಬಾರದು. ಏಕೆಂದರೆ ಕಷ್ಟದ ಕಾಲದಲ್ಲಿ ಮಾಡಿದ ಅಲ್ಪ ಸಹಾಯವೇ ಶ್ರೇಷ್ಠವಾಗುತ್ತದೆ. ಯಾರು ಏನೇ ಯೋಜನೆಯನ್ನು ರೂಪಿಸಿಕೊಂಡಿದ್ದರೂ ಅಂತಿಮ ನಿರ್ಧಾರ ಮಾತ್ರ ಪರಮಾತ್ಮನದ್ದೇ ಆಗಿರುತ್ತದೆ. ಯಾರು ನಮ್ಮ ಪರಿಸ್ಥಿತಿ ಮತ್ತು ಭಾವನೆಗಳನ್ನು ತಿಳಿದ ನಂತರವೂ ಕೂಡ ನಮ್ಮನ್ನು ನೋಯಿಸುವರೋ ಅವರು ಎಂದಿಗೂ ನಮ್ಮವರಾಗಲು ಸಾಧ್ಯವಿಲ್ಲ. ನಾವು ಅಂತವರಿಂದ ದೂರ ಇರುವುದೇ ತುಂಬಾ ಒಳ್ಳೆಯದು. ಜೀವನದಲ್ಲಿ ಖುಷಿಯಾಗಿರಬೇಕೆಂದರೆ ಜನರ ಬಾಯಿ ಮುಚ್ಚಿಸುವುದಕ್ಕಿಂತ ನಾವೇ ಕಿವಿ ಮುಚ್ಚಿಕೊಳ್ಳುವುದು ಉತ್ತಮ. ಮನೆ ಕಟ್ಟಲು ಹಣ ಬೇಕು, ಮನಸ್ಸು ಕಟ್ಟಲು ಗುಣ ಬೇಕು. ಹಣದಿಂದ ಕಟ್ಟಿದ ಮನೆಯಲ್ಲಿ ಎಲ್ಲರೂ ಇರುತ್ತಾರೆ, ಆದರೆ ಗುಣದಿಂದ ಕಟ್ಟಿದ ಮನೆಯಲ್ಲಿ ಯೋಗ್ಯರಷ್ಟೇ ನೆಲೆಸಿರುತ್ತಾರೆ. ಮನುಷ್ಯ ಮನೆ ಬದಲಾಯಿಸುತ್ತಾನೆ, ಊರು ಬದಲಾಯಿಸುತ್ತಾನೆ, ಬಟ್ಟೆ ಬದಲಾಯಿಸುತ್ತಾನೆ, ಸಂಬಂಧಗಳನ್ನು ಬದಲಾಯಿಸುತ್ತಾನೆ, ಅಷ್ಟೇ ಯಾಕೆ ಸ್ನೇಹಿತರನ್ನು ಬದಲಾಯಿಸುತ್ತಾನೆ. ಆದರೂ ಅವನಿಗೆ ನೆಮ್ಮದಿ ಇರೋದಿಲ್ಲ. ಯಾಕೆ ಗೊತ್ತಾ? ಯಾಕೆಂದ್ರೆ ಅವನು ತನ್ನನ್ನು ತಾನು ಬದಲಾಯಿಸಿಕೊಳ್ಳುವುದಿಲ್ಲ. ಅನುಮಾನ ಪಡುವ ವ್ಯಕ್ತಿಯ ಸ್ನೇಹ ಮಾಡಬಾರದು. ಅವಮಾನ ಮಾಡಿದ ವ್ಯಕ್ತಿಯನ್ನು ಮರೆಯಬಾರದು. ಅಹಂಕಾರ ಇರುವ ವ್ಯಕ್ತಿಯ ಹತ್ತಿರ ಸುಳಿಯಬಾರದು. ಸನ್ಮಾನ ಮಾಡಿದ ವ್ಯಕ್ತಿಯನ್ನು ಸ್ಮರಿಸದೆ ಇರಬಾರದು. ಪ್ರೀತಿ ತೋರುವ ವ್ಯಕ್ತಿಯ ಸ್ನೇಹ ಬಿಡಬಾರದು.
ಕೀಳಾಗಿ ಕಾಣುವ ವ್ಯಕ್ತಿಗೆ ಕನಿಕರ ತೋರಿಸಬಾರದು. ಸಹಾಯ ಮಾಡಿದ ವ್ಯಕ್ತಿಯನ್ನು ಕೊನೆಯ ಉಸಿರು ಇರುವವರೆಗೆ ತೆಗಳಬಾರದು. ಮೋಸ ಮಾಡಿದ ವ್ಯಕ್ತಿಗೆ ಮರ್ಯಾದೆ ಕೊಡಬಾರದು. ಮನಸ್ಸಿನ ಸಂತೃಪ್ತಿಗೋಸ್ಕರವಾದರೂ ಒಳ್ಳೆಯ ಕೆಲಸ ಮಾಡುತ್ತಿರಬೇಕು. ಜನರು ಅದನ್ನು ಗುರುತಿಸುತ್ತಾರೋ ಅಥವಾ ಇಲ್ಲವೋ ಎಂಬುದರ ಕಡೆಗೆ ಗಮನ ಕೊಡಬಾರದು. ಏಕೆಂದರೆ ಜನರು ದೇವರಲ್ಲೂ ಸಹ ದೋಷವನ್ನು ಹುಡುಕುತ್ತಾರೆ, ಇನ್ನು ಮನುಷ್ಯ ಯಾವ ಲೆಕ್ಕ. ಗಂಧ ತಿಕ್ಕಿದಷ್ಟು ಸುಗಂಧ, ಕಬ್ಬು ಜಿಗಿದಷ್ಟು ಸಿಹಿ, ಚಿನ್ನ ಹೊಡೆದಷ್ಟು ಹೊಳಪು. ಜೀವನವೂ ಹಾಗೆ, ನೋವು ಅನುಭವಿಸಿದಷ್ಟು ಸುಂದರ. ಸಿಗದವರನ್ನು ಹುಡುಕಬೇಡಿ, ಸಿಕ್ಕವರನ್ನು ಬಿಡಬೇಡಿ. ಬರದವರನ್ನು ಕಾಯಬೇಡಿ, ಬಂದವರನ್ನು ಕಾಯಿಸಬೇಡಿ. ಕೊಡದವರನ್ನು ಕೇಳಬೇಡಿ, ಕೊಟ್ಟವರನ್ನು ಮರೆಯಬೇಡಿ. ಆರೋಗ್ಯವೇ ದೊಡ್ಡ ಉಡುಗೊರೆ, ಜ್ಞಾನವೇ ಮಹಾ ಸಂಪತ್ತು. ಇರುವುದರಲ್ಲೇ ತೃಪ್ತಿಯಿಂದ ಬದುಕುವುದೇ ಜೀವನದ ಸಾರ. ಕುರುಡನೊಬ್ಬ ದೇವರ ಗುಡಿಯಲ್ಲಿ ಬಂದದ್ದನ್ನು ನೋಡಿ ಜನ ನಕ್ಕು ಕೇಳಿದರು, ದೇವರ ದರ್ಶನಕ್ಕೇನೋ ಬಂದಿದ್ದೀಯ, ಆದರೆ ದೇವರನ್ನು ನೋಡಬಲ್ಲೆಯಾ ಅಂದರು. ಕುರುಡ ಉತ್ತರಿಸಿದ, ನಾನು ದೇವರನ್ನು ನೋಡುತ್ತೇನೋ ಇಲ್ಲವೋ, ಆದರೆ ದೇವರು ನನ್ನನ್ನು ನೋಡುತ್ತಾನೆ, ಅದೇ ನನ್ನ ಭಾಗ್ಯ.